ಎಂದು ತಂದೆ ಹೇಳುತ್ತಾರೆ, ಈಗ ಪವಿತ್ರರಾಗಿರಿ.
ಹಲೋ ಗೆಳೆಯರೇ, ನಾವು ಇವತ್ತು ಬನವಾಸಿಯ ಕದಂಬರ ಇತಿಹಾಸವನ್ನು ತಿಳಿದುಕೊಳ್ಳೋಣ.
ತಂದೆ ಯಾವ ಭಾಷೆಯಲ್ಲಿ ತಿಳಿಸುತ್ತಾರೆ, ಅದೇ ಭಾಷೆ ನಿಮಗೆ ಕಲ್ಪ ಕಲ್ಪವೂ ತಿಳಿಸುತ್ತಾರೆ.
ಕರ್ನಾಟಕವನ್ನು ಆಳಿದ ಪ್ರಾಚೀನ ಕನ್ನಡ ರಾಜವಂಶಗಳಲ್ಲಿ ಬನವಾಸಿಯ ಕದಂಬರು ಪ್ರಥಮರಾಗಿದ್ದಾರೆ.
ಯಾವ ಭಾಷೆ ನಿಮ್ಮ ತಂದೆಯದಾಗಿರುತ್ತೆ, ಅದರ ಬಗ್ಗೆನೇ ತಿಳಿಸ್ತಾರೆ ಅಲ್ವಾ? ಈ ಕಾಲದಲ್ಲಿ ಹಿಂದಿ ಬಹಳ ನಡೆಯುತ್ತೆ.
ಶಾತವಾಹನರ ಪತನಾನಂತರ
ಈ ರೀತಿ ಎಲ್ಲ ಭಾಷೆ ಚೇಂಜ್ ಆಗುತ್ತೆ ಅಂತ ಅಲ್ಲ.
ಕರ್ನಾಟಕದಲ್ಲಿ ಅನೇಕ ರಾಜವಂಶಗಳು ಅಂದರೆ ಕೋಲಾರ, ತಮಿಳುನಾಡಿನ ತಿರುಳರಂ, ಮಹಾಬಲಿಪುರಂ ಮತ್ತು ಆಂಧ್ರದ ಕಡಪ ಪ್ರದೇಶಗಳನ್ನು ಬಾಣರು, ಪಶ್ಚಿಮ ಘಟ್ಟದ ಪ್ರದೇಶಗಳಲ್ಲಿ ಅಳುಪರು, ಶಿವಮೊಗ್ಗದ ಜಿಲ್ಲೆಯ ಜಗಳೂರು ಮತ್ತು ನಾಗರಖಂಡದ ಪ್ರದೇಶಗಳನ್ನು ಸೇಂದ್ರಿಕರು ಆಳ್ವಿಕೆ ಮಾಡುತ್ತಿದ್ದರು.
ಸಂಸ್ಕೃತ ಭಾಷೆ ದೇವತೆಗಳದೇನು ಅಲ್ಲ. ಇದು ನಮ್ಮ ಸಂಸ್ಕೃತ ಭಾಷೆ ಅಲ್ಲ, ಹಿಂದಿಯೇ ಆಗಿರಬೇಕಾಗಿದೆ. ಮತ್ತೆ ಸಂಸ್ಕೃತ ಯಾಕೆ ತಗೊಳ್ಳುವಂತಹ ಯೋಗ ತಂದೆ ತಿಳಿಸಿಕೊಡ್ತಾರೆ. ಯಾವಾಗ ಈ ಕುಳಿತುಕೊಳ್ಳಿ ಎಲ್ಲ ಕಣ್ಣು ಹೆಸರಿನಲ್ಲಿ ಕುಳಿತುಕೊಳ್ಳಬೇಕು.
ಹೀಗೆ ಬಳ್ಳಾರಿ, ಕರ್ನೂಲುಗಳಲ್ಲಿ ನಳರು ಇಂತಹ ನಳರು ಆಳ್ವಿಕೆ ಮಾಡುತ್ತಿದ್ದರು.
ಅನ್ಯ ಮಾತುಗಳಲ್ಲಿ ಹೋಗಬೇಡಿ.
ಇಂತಹ ಅಭದ್ರ ರಾಜಕೀಯ ಪರಿಸ್ಥಿತಿಯನ್ನು ಪಕ್ಕದ ಕಂಚಿಯ ಪಲ್ಲವರು ತಮ್ಮ ಪ್ರಾಬಲ್ಯ ವಿಸ್ತರಿಸುವುದಕ್ಕಾಗಿ ಹವಣಿಸುತ್ತಿದ್ದರು.
ಎಷ್ಟು ಸೊಳ್ಳೆಗಳು ತಯಾರಾಗತ್ತೆ, ನೀವೇ ಹೋಗುತ್ತೆ. ಭೂಲೋಕದಲ್ಲಿ ಬಹಳಷ್ಟು ಜನ ಜಗಳ ಬಿಡ್ತಾರೆ, ಅಕ್ಷಯ ಆತ್ಮ ಎಲ್ಲೆಲ್ಲೂ ಹೋಗ್ತಾರೆ.
ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಕರ್ನಾಟಕವನ್ನು ಒಗ್ಗೂಡಿಸಿ ಪಲ್ಲವರನ್ನು ಹೊಡೆದೋಡಿಸಿ ಸ್ವತಂತ್ರ ರಾಜ್ಯ ಸ್ಥಾಪಿಸಿದ ಕದಂಬ ವಂಶದ ಮೂಲ ಪುರುಷ ಮಯೂರವರ್ಮನಿಗೆ ಸಲ್ಲುತ್ತದೆ.
ಇದರಲ್ಲಿ ಮುಂದೆ ಏನಾಗಬೇಕಾಗಿದೆ, ಈ ಎಲ್ಲ ವಿಚಾರಗಳನ್ನೇ ಒಬ್ಬ ಆತ್ಮಿಕ ತಂದೆ. ತಮಗಂತೂ ತಂದೆಗೆ.